ನರಕನು ನರಕ ಇಲ್ಲಿದೆ, ಸ್ವರ್ಗ ಮೇಲಿದೆ ಅಂತ ಎಲ್ಲ ದೊಡ್ಡವ್ರು ಹೇಳ್ತಾರೆ. ಬಟ್ ನರಕ ಹೇಗಿತ್ತೆ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅನುಭವಗಳಂತೂ ಆಗಿದೆ, ಸ್ವರ್ಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅನುಭವ ಆಗಿಲ್ಲ. ಹಾಗಾಗಿ ಸ್ವರ್ಗನೇ ನಾವು ಭೂಲೋಕಕ್ಕೆ ಇಳಿಸ್ಬೇಕು ಅನ್ನೋ ಕಾರಣಕ್ಕೆ ಸ್ವರ್ಗ ನಿರ್ಮಾಣ ಮಾಡ್ತಾ ಇದೀನಿ ಸರ್.
ಸ್ವರ್ಗ ಸೃಷ್ಟಿ ಮಾಡ್ಲಿಕ್ಕೆ ದುಡ್ಡು ಎಷ್ಟು ಇಟ್ಟಿದ್ದೀರಾ?
ನನ್ನ ಹತ್ರ ಈಗ ಅಕಸ್ಮಾತ್ ಈಗ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನನ್ನ ಹತ್ರ ದುಡ್ಡಿದ್ರೆ ನಾನು ಚಂದ್ರಲೋಕದಲ್ಲಿ ಮನೆ ಕಟ್ತಿದ್ದೆ ಸರ್, ಅನಾಥಾಶ್ರಮ ಕಟ್ಟಕ್ಕೆ ನಾನು ಬರ್ತಾ ಇರ್ಲಿಲ್ಲ.
ಅಲ್ಲ ಸರ್, ಈಗ ಟೋಟಲ್ ಇದು ಎಷ್ಟು ಎಕರೆನಲ್ಲಿ ಮಾಡ್ತಾ ಇರೋದು
ಸರ್? ಇದು ಬರೋಬ್ಬರಿ ನಾಲ್ಕು ಎಕರೆಲಿ ನಾವು ಕೆಲಸ ಶುರು ಮಾಡಿದೀವಿ. ನಾಲ್ಕು ಎಕರೆಲಿ ಎರಡು ಎಕರೆ ಇವಾಗ ಕ್ಲಿಯರ್ ಆಗಿದೆ, ಇನ್ನೊಂದ್ ಎರಡು ಎಕರೆ ಸ್ವಲ್ಪ ಮಾತುಕತೆ ನಡೀತಾ ಇದೆ. ಸೊ ಅದು ಹಂಗೆ ಹೋಲ್ಡ್ ಆಗಿದೆ. ಈಗ ಎರಡು ಎಕರೆ ಶುರು ಮಾಡಿದ್ವಿ ಸರ್. ಎರಡು ಎಕರೆಯಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ, ಏನು ಧರ್ಮ ಸೌಧ ಇದೆ.
ಯಾರ ಹೆಸರಿದೆ ಇದು ಪ್ರಾಪರ್ಟಿ
ಸರ್? ಕಂಪ್ಲೀಟ್ ಇದು ಒಳ್ಳೆ ಕ್ವಶನ್ ಕೇಳಿದ್ರಿ.
ಆಕ್ಚುಲಿ ಕೆಲವರಿಗೆ ಅನುಮಾನ ಇರುತ್ತೆ, ಎಲ್ಲಪ್ಪ ತಗೊಂಡ್ಬಿಟ್ಟು ನಮ್ದೆಲ್ಲ ದುಡ್ಡೆಲ್ಲ ತಗೊಂಡು ಅವ್ರ ಹೆಸರು ಮಾಡ್ಕೊಂಡ್ರೆ
ಉಪಯೋಗಿಸಿ ಎರಡು ಎಕರೆ ಜಾಗವನ್ನ ಖರೀದಿ ಮಾಡಿ ಅದು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರಿಗೆ ರಿಜಿಸ್ಟರ್ ಮಾಡಿ ಆಮೇಲೆ ಅದನ್ನ ಸಾರ್ವಜನಿಕರು ನಾವು ಸತ್ತು ಮೇಲೂ ಕೂಡ ಸಮಾಜಕ್ಕೆ ಉಪಯೋಗ ಆಗ್ಬೇಕು, ಸಾರ್ವಜನಿಕರಿಗೆ ಉಪಯೋಗ ಆಗ್ಬೇಕು, ಬಡ ಮಕ್ಕಳಿಗೆ ಉಪಯೋಗ ಆಗ್ಬೇಕು, ಅನಾಥರು ನಿರ್ಗತಿಕರಿಗೆ ಉಪಯೋಗ ಆಗ್ಬೇಕು ಅಂತ ಈ ಸಂಸ್ಥೆ ಶುರು ಮಾಡಿರೋದು. ಇನ್ನೂ ಒಂದು ಕ್ವಶನ್ ಮಾಡ್ಬೋದು ಸರ್, ಸೊಂಡೆಗುಪ್ತಲ್ಲಿ ಜಾಗ ಇದೆಯಲ್ಲ ಅದು ಯಾರ ಹೆಸರಲ್ಲಿದೆ ಅಂತ. ಎರಡೂ ಜಾಗನು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರಲ್ಲೇ ಇದೆ, ಅದನ್ನ ಯಾರು ಬೇಕಾದ್ರೂ ಚೆಕ್ ಮಾಡ್ಕೋಬಹುದು. ಈಗ ನಿರ್ಗತಿಕರು ಅನಾಥರು ಬೀದಿ ಬದಿಯಲ್ಲಿ ಸಾವಿರಾರು ಜನ ಸಾಯ್ತಾ ಇದ್ದಾರೆ, ನಿರ್ಗತಿಕರಾಗಿ ಬದುಕ್ತಾ ಇದ್ದಾರೆ ಸರ್. ಎಲ್ರಿಗೂ ಆಶ್ರಯ ಕಲ್ಪಿಸ್ಕೊಡೋದಕ್ಕೆ ನನ್ನ ಕೈಲಿ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಆದ್ರೆ ನನ್ನ ಕಂಡು ಕಂಡಂತವ್ರು, ನನ್ನ ಕೈಲಾದಂತವ್ರಿಗೆ ನಾನು ಆಶ್ರಯ ಕೊಡ್ಬೋದು. ಎಂತವರೇ ಆಗಿರ್ಲಿ ಸರ್, ಎಂತ ಕಠಿಣ ಅಂಥವ್ರಿಗೆ ಆಶ್ರಯ ಕೊಡ್ಬೇಕಂತ ಶುರು ಮಾಡಿದೀವಿ. ಅದ್ರ ಜೊತೆಗೆ ಉಚಿತವಾಗಿ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಒಂದಷ್ಟು ಕೆಲಸ ಮಾಡ್ತಾ ಇದೀವಿ ಸರ್. ಯಾವ ತರ ಅಂತ ಹೇಳಿದ್ರೆ, ಈ ಬೀದಿ ಬದಿಯಲ್ಲಿ ಕೂಲಿ ಕೆಲಸ ಮಾಡುವಂಥವ್ರು, ಕೇಬಲ್ ಕೆಲಸ ಮಾಡುವಂಥವ್ರು, ಸಣ್ಣ ಪುಟ್ಟ ತಂದೆ ತಾಯಿ ತೀರೋಗಿರ್ತಾರೆ, ತಾಯಿ ತೀರೋಗಿರ್ತಾರೆ, ತಂದೆ ತೀರೋಗಿರ್ತಾರೆ, ಅಂತ ಮಕ್ಕಳು ಓದ್ಬೇಕನ್ನೋ ಆಸೆ ಇರುತ್ತೆ. ಯಾವುದೋ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾರೆ, ಯಾವುದೋ ಬಾರಲ್ಲಿ ಕೆಲಸ ಮಾಡ್ತಾರೆ, ಅಂತ ಮಕ್ಕಳನ್ನ ನಾವು ಗುರುತಿಸಿ ಅಂತ ವಿದ್ಯಾರ್ಥಿಗಳಿಗೆ ನಾವು ಉಚಿತ ಶಿಕ್ಷಣ ಕೊಡ್ತೀವಿ ಸರ್. ಊಟ, ತಿಂಡಿ, ಬಟ್ಟೆ, ಮೆಡಿಸನ್, ಮನೆಗೊಳೋ ಜಾಗ ಎಲ್ಲವನ್ನೂ ನಾವೇ ಕೊಡ್ತೀವಿ. ನರಕನೂ ನರಕ ಇಲ್ಲಿದೆ, ಸ್ವರ್ಗ ಮೇಲಿದೆ ಅಂತ ಎಲ್ಲ ದೊಡ್ಡವ್ರು ಹೇಳ್ತಾರೆ. ಬಟ್ ನರಕ ಹೇಗಿತ್ತೆ ಅನ್ನೋ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅನುಭವಗಳಂತೂ ಆಗಿದೆ, ಸ್ವರ್ಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅನುಭವ ಆಗಿಲ್ಲ. ಹಾಗಾಗಿ ಸ್ವರ್ಗನೇ ನಾವು ಭೂಲೋಕಕ್ಕೆ ಇಳಿಸ್ಬೇಕು ಅನ್ನೋ ಕಾರಣಕ್ಕೆ ಸ್ವರ್ಗ ನಿರ್ಮಾಣ ಮಾಡ್ತಾ ಇದೀನಿ ಸರ್ ನಾನು.
ಓಕೆ ಸರ್, ಇವಾಗ ಈ ಥರದ ಒಂದು ದೊಡ್ಡ ಆಶ್ರಮ ಕಟ್ಟೋದು ಸುಲಭ ಅಲ್ಲ. ಆಕ್ಚುಲಿ ಒಂದು ತರ್ಟಿ ಫಾರ್ಟಿ ಮನೆ ಕಟ್ಟೋದೇ ತುಂಬಾ ಕಷ್ಟ. ಅಂತದ್ರಲ್ಲಿ ಇದು ಆಲ್ಮೋಸ್ಟ್ ಎಷ್ಟಿದೆ ಸರ್ ಇದು ಸ್ಕ್ವೇರ್ ಫೀಟ್?
ಸರ್ ಉದ್ದಾನೆ ಬಂದ್ಬಿಟ್ಟು ನೂರ ಎಪ್ಪತ್ತಡಿ ಉದ್ದ ಬರುತ್ತೆ, ಅರವತ್ತಡಿ ಅಗಲ ಬರುತ್ತೆ. ನಿಜವಾಗ್ಲೂ ನೀವು ಊಹೆನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಏನು ಹೇಳ್ಬೇಕು, ಎಲ್ಲರೂ ಕೂಡ ತಿರುಪತಿ ಧರ್ಮಸ್ಥಳಕ್ಕೆ ಹೆಂಗ್ ಹೋಗ್ತಾರೋ ಅದೇ ಥರ ಇಲ್ಲೂ ಬಂದು ದೇವ್ರುಗಳ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿರೋ ನಿರಾಶ್ರಿತರು ಅಂತ ಏನು ಹೇಳ್ತೀವಲ್ಲ ಅವರೆಲ್ಲ ದೇವ್ರುಗಳ ಸಮಾನರು. ಸೊ ನಾವು ದೇವ್ರ ದೇವಸ್ಥಾನಕ್ಕೆ ಹೋದ್ರೆ ಕೇವಲ ವಿಗ್ರಹ ಮಾತ್ರ ನಮಗೆ ಕಾಣುತ್ತೆ, ಬಟ್ ಇಲ್ಲಿ ಬಂದರೆ ಸಾಕ್ಷಾತ್ ದೇವ್ರುಗಳೇ ಕಾಣ್ತಾರೆ ನಿಮಗೆ. ಸೊ ಎಲ್ಲರ ದರ್ಶನ ಮಾಡೋದ್ರೆ ಸಕಲ ಸಂಕಷ್ಟಗಳು, ಸಕಲ ನೋವು ಎಷ್ಟು. ಈಗ ನಾವು ಅನ್ಕೋತೀವಿ ಸರ್ ನಮ್ಮ ಲೈಫೇ ಕಷ್ಟ, ನಾವೇ ಲೈಫಲ್ಲಿ ತುಂಬ ಒದ್ದಾಡ್ತಾ ಇದೀವಿ, ನಮ್ದು ಹೆಂಗಪ್ಪ ಜೀವನ ನಡೆಸೋದು ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಬಟ್ ಅಂಥವ್ರು ಇಲ್ಲಿ ಬಂದು ನೋಡಿದಾಗ, ಇವ್ರನ್ನೆಲ್ಲ ನೋಡಿದಾಗ ಅನ್ಸುತ್ತೆ ನಾವು ಬೆಟರ್ ಆಗಿದ್ದೀವಿ, ನಮಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ, ಸೊ ಇವ್ರಿಗೆ ಬರೋ ಪರಿಸ್ಥಿತಿ ನಮಗೆ ಬರದೇ ಇರಲಪ್ಪ ಅನ್ನೋ ಒಂದು ಭಾವನೆಲಾದ್ರೂ ಮನುಷ್ಯ ಬದುಕೋಕೆ ಟ್ರೈ ಟ್ರೈ ಮಾಡ್ತಾನೆ ಸರ್. ಸೊ ನಾವು ಕಂಪ್ಲೀಟ್ ಆಗಿ ನಿರ್ಗತಿಕರಿಗೆ ಅಷ್ಟೇ ಸರ್ ನಾವು ಮಾಡ್ತಿರೋದು. ಯಾರು ಈಗ ಮನ್ಸು ಮಾಡ್ಬಿಟ್ಟಿದ್ರೆ ಸರ್, ಈಗ ಜನಸ್ನೇಹಿ ಯೋಗೇಶ್ ಅಂದ್ರೆ ತಮಗೆ ಗೊತ್ತಿದೆ ಅಲ್ವಾ ಸರ್, ಕರ್ನಾಟಕದಲ್ಲಿ ಒಂದಷ್ಟು ಜನ ಪ್ರೀತಿಸ್ತಾರೆ, ಗೊತ್ತಿದೆ ಅಲ್ವಾ? ಸೊ ನಾನು ಒಂದು ಪೇಯ್ಡ್ ಆಶ್ರಮ ಮಾಡ್ಬೋದಾಗಿತ್ತು. ಯಾರೋ ತಂದೆ ತಾಯಿನ ತಂದು ಬಿಡ್ತಾರೆ, ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಐವತ್ತು ಸಾವಿರನೋ ಏನು ಅವ್ರ ಕೈಯಲ್ಲಿರೋದು ಕೊಡ್ತಾರೆ. ಸೊ ಆ ದುಡ್ಡನ್ನ ಇಟ್ಕೊಂಡು ನಾನು ನನ್ನ ನನ್ನ ಲೈಫ್ನ ನಾನು ಹೆಂಗೋ ಲೀಡ್ ಮಾಡ್ಕೊಂಡು ನನ್ನ ಫ್ಯಾಮಿಲಿನ ಸಾಕೊಂಡು ಹೋಗ್ಬೋದಾಗಿತ್ತು. ಬಟ್ ಯಾಕೆ ನಿರಾಶ್ರಿತರಿಗೆ ಆಶ್ರಯ ಮಾ ಕಲ್ಪಿಸ್ಕೊಡ್ತಾ ಇದ್ದೀವಿ, ಯಾಕೆ ಬೀದಿಲಿ ಬಿದ್ದಿರೋ ಅಂಥವ್ರಿಗೆ ನಾವು ಆಶ್ರಯ ಕಲ್ಪಿಸ್ಕೊಡ್ತಾ ಇದ್ದೀವಿ ಅಂದರೆ ಆ ಭಗವಂತನ ಒಂದು ಆಶೀರ್ವಾದ, ಆ ಭಗವಂತನ ಅನುಗ್ರಹ ನಮಗೆ ಸಿಕ್ಕಿರೋದ್ರಿಂದ ಈ ಒಂದು ಸೇವೆ ನಡೀತಾ ಇದೆ. ಸೊ ಹಾಗಾಗಿ ಅದಕ್ಕೆ ಪೂರಕವಾಗಿ ಕರ್ನಾಟಕದ ಜನ ಬೆಂತಡ್ತಿದ್ದಾರೆ ಸರ್. ಇದು ನನ್ನ ಒಬ್ಬನಿಂದ ಆಗ್ತಿರೋ ಕೆಲಸ ಅಂದರೆ ಅದು ಶುದ್ಧ ಸುಳ್ಳು ಸರ್ ಅದು.
ಸರ್, ಇವಾಗ ಇದನ್ನೆಲ್ಲ ಕಟ್ಟಲಿಕ್ಕೆ ಎಷ್ಟು ಬಜೆಟ್ ಹಾಕೊಂಡಿದ್ದೀರಾ?
<laughs> ಸರ್, ಬಜೆಟ್ ಬಗ್ಗೆ ಯಾವತ್ತೂ ನಾನು ಯೋಚನೆ ಮಾಡ್ದಲ್ಲ. ನಾನು ಮಾಡೋ ಕೆಲಸದ ಬಗ್ಗೆ ನನಗೆ ತುಂಬ ನಿಷ್ಠೆ ಪ್ರಾಮಾಣಿಕತೆಯಿಂದ ಶುರು ಮಾಡ್ತೀನಿ ಸರ್. ಇವತ್ತು ನಾನು ಈ ಕೆಲಸ ಎಷ್ಟು ಖರ್ಚಾಗತ್ತೆ, ಇದನ್ನ ಮಾಡೋಕ್ಕಾಗತ್ತಾ ಇಲ್ವಾ ಅನ್ನೋ ಅನುಮಾನ, ಆ ಗೊಂದಲಗಳೆಲ್ಲ ನನ್ನಲ್ಲಿ ಇರಲ್ಲ ಸರ್. ನಾನು ನಾನು ಏನಾದರೂ ಶುರು ಮಾಡಿದ್ರೆ ಅದು ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಭಗವಂತ ಶನೇಶ್ವರ ಸ್ವಾಮಿಯವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಕರ್ನಾಟಕದ ಜನರ ಆಶೀರ್ವಾದ ಇದೆ. ಸೊ ಹಾಗಾಗಿ ಈ ಕೆಲಸದ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ ಸರ್. ಅವರೆಲ್ಲ ಆದಷ್ಟು ಬೇಗ ಈ ಒಂದು ಕೆಲಸವನ್ನು ಪರಿಪೂರ್ಣವಾಗಿ ಮುಗಿಸ್ಕೊಡ್ತಾರೆ ಅಂತ.
ಓಕೆ, ಅಲ್ಲ ಆ್ಯಕ್ಚುಲಿ ಈಗ ಯಾವುದೇ ಒಂದು ಇದು ಮಾಡ್ಬೇಕು, ಒಂದು ಬಜೆಟ್ ಅಂತ ಬೇಕೇ ಬೇಕು. ಈಗ ನೀವು ಆಶ್ರಮ ಕಟ್ಟಿ, ಮನೆ ಕಟ್ಟಿ, ಏನೇ ಕಟ್ಟಿ ಒಂದು ಬಜೆಟ್ ಬೇಕೇ ಬೇಕು. ಅಟ್ಲೀಸ್ಟ್ ಎಷ್ಟು ಬಜೆಟ್ ಅಲ್ಲಿ ಆಗ್ಬೋದು
ಸರ್? ಇವಾಗ ಉದಾಹರಣೆಗೆ ಹೇಳ್ಬಿಡ್ತೀನಿ ಸರ್, ಕಬ್ಬಣ ಕೆ ಜಿ ಈಗ ಐವತ್ತೆಂಟರಿಂದ ಅರವತ್ತು ರೂಪಾಯಿ ಇದೆ ಸರ್.
ಹೌದು,
ಕನಿ ಸರಿಸುಮಾರು ಅರವತ್ತು ಟನ್ ಕಬ್ಬಣ ಬೇಕು ಸರ್. ಅರವತ್ತು ಟನ್ನು ಕಬ್ಬಣ ಬೇಕು. ಅರ್ಥ ಮಾಡ್ಕೊಳ್ಳಿ, ಎಷ್ಟು ಸಾವಿರ ಸಿಮೆಂಟ್ ಬೇಕಾಗುತ್ತೋ ಗೊತ್ತಿಲ್ಲ, ಎಷ್ಟು ಜಲ್ಲಿ ಬೇಕಾಗುತ್ತೋ ಗೊತ್ತಿಲ್ಲ, ಬಟ್ ಆದರೂ ಕೂಡ ತುಂಬ ದುಡ್ಡಂತೂ ಖರ್ಚಾಗತ್ತೆ. ಸೊ ನನ್ನ ಪ್ರಕಾರ ಒಂದು ಒಂದೂವರೆ ಎರಡರ ಒಳಗಡೆ ಆಗ್ಬೋದು ಅಂತ ನನ್ನ ಅನಿಸಿಕೆ, ಅಷ್ಟರ ಒಳಗಡೆ ಆಗ್ಬೋದು ಅಂತ ಒಂದು ನಂಬಿಕೆ ಇದೆ.
ಎರಡು ಕೋಟಿ ಓಕೆ. ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಒಂದು ದೇವಲೋಕನೇ ಸೃಷ್ಟಿ ಮಾಡಬೇಕು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೋಸ್ಕರ ಅಂತ ನಾವು ಶುರು ಮಾಡಿದ್ವಿ
ಸರ್. ಈ ಸ್ವರ್ಗ ಸೃಷ್ಟಿ ಮಾಡಲಿಕ್ಕೆ ದುಡ್ಡು ಎಷ್ಟು ಇಟ್ಟಿದ್ದೀರಾ?
<laughs> ಬೇ ನನ್ನ ಹತ್ರ ಈಗ ಅಕಸ್ಮಾತ್ ಈಗ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನನ್ನ ಹತ್ರ ದುಡ್ಡಿದ್ರೆ ನಾನು ಚಂದ್ರಲೋಕದಲ್ಲಿ ಮನೆ ಕಟ್ತಿದ್ದೆ ಸರ್, ಅನಾಥಾಶ್ರಮ ಕಟ್ಟಕ್ಕೆ ನಾನು ಬರ್ತಾ ಇರಲಿಲ್ಲ.
ಅಲ್ಲ, ಅದು ಇದು ಕಟ್ಟಕ್ಕಾದ್ರೂ ಸ್ವಲ್ಪ ಬೇಕಲ್ಲ ಸರ್.
ಹಾಂ, ಕೇಳಿದ್ರಿ, ಒಳ್ಳೆ ಕ್ವಶನ್ ಕೇಳಿದ್ರಿ. ಅಲ್ಪ ಸ್ವಲ್ಪ ಏನೋ ಸಿಮೆಂಟು ಜಲ್ಲಿಗೆ ಎಮರ್ಜೆನ್ಸಿ ತಂದ್ಕೊಳ್ಳೋಷ್ಟು ನಾನೊಂದು ಒಂದಷ್ಟು ಸೇವಿಂಗ್ಸ್ ಮಾಡಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಅದರಿಂದ ಈಗ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸ. ಇನ್ನು ಕಂಪ್ಲೀಟ್ ಕೆಲಸವನ್ನು ಎಲ್ಲ ಕರ್ನಾಟಕದ ಜನ ಸಪೋರ್ಟ್ ಮಾಡಿದ್ರೆ, ಈಗ ಲಕ್ಷಾಂತರ ಜನ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಡಗಿರೋರು ಇದ್ದಾರೆ. ನಾನು ಅವರೆಲ್ಲ ಮನವಿ ಮಾಡ್ಕೊಳ್ಳೋದೇನೆಂದರೆ, ಕನಿಷ್ಠ ಪಕ್ಷ ಒಂದು ಟನ್ನು ಎರಡು ಟನ್ನು ಕಬ್ಬಣ, ಇಟ್ಟಿಗೆ, ಮಳ್ಳು, ಜಲ್ಲಿ ಈ ರೀತಿ ವಸ್ತುಗಳನ್ನ ಇಲ್ಲಿಗೆ ತಂದುಕೊಟ್ರೆ ಅದು ಒಂದು ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರುತ್ತೆ ಅಂತ ಭಾವಿಸ್ತೀನಿ ಸರ್. ನೀವೊಂದು ಪ್ರಶ್ನೆ ಕೇಳಿದ್ರಿ, ದುಡ್ಡು ಎಷ್ಟು ಮಡಗಿದ್ದೀರಾ ಅಂತ. ಈ ಕೆಲಸ ಮಾಡೋದಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ ಸರ್.
ಓಕೆ,
ಒಳ್ಳೆ ಮನಸ್ಸಿರಬೇಕು, ಅದೊಂದಿದ್ರೆ ಭಗವಂತನೇ ಸಾರಥಿಯಾಗಿ ನಿಂತ್ಕೊಂಡ್ಬಿಡ್ತಾನೆ. ಅರ್ಥ ಮಾಡ್ಕೊಂಡ್ರೆ ಸರ್, ನಾವೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಿದ್ರೆ ಭಗವಂತ ಸಾರಥಿಯಾಗಿ ನಿಂತ್ಕೊಂಡ್ಬಿಡ್ತಾನಂತೆ. ಸೊ ಭಗವಂತನ ಜೊತೆಗೆ ಭಗವಂತ ಬರೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಭಗವಂತನ ರೂಪದಲ್ಲಿ ಜನಗಳೆಲ್ಲ ಬಂದು ಅವ್ರ ಕೈಲಾಗಿದ್ದು ಸಣ್ಣ ಪುಟ್ಟ ಸಹಾಯ, ಇಟ್ಟಿಗೆ, ಮಳ್ಳು, ಜಲ್ಲಿ, ಸಿಮೆಂಟು ಈ ರೀತಿ ಕೊಡ್ತಾ ಇದ್ದಾರೆ. ಸೊ ಇವತ್ತು Janasnehi Ashrama ಗುರುತಿಸ್ಕೊಂಡಿದೆ ಅಂದರೆ ಅದು ಕನ್ನಡಿಗರು ಕೊಟ್ಟಂಥ ಭಿಕ್ಷೆ ಸರ್. ನಾನು ಸಾಯೋವರೆಗೂ ಅದನ್ನೇ ಹೇಳೋದು, ನಾನು ಸತ್ತ ಮೇಲೂ ಕೂಡ ಅದನ್ನೇ ಹೇಳೋದು ಸರ್. ಸಾವು ಮನುಷ್ಯನಿಗೆ ಯಾವಾಗ ಬೇಕಾದ್ರೂ ಬರ್ಬೋದು ಸರ್. ಈಗ ನಿಮಗೆ ಗೊತ್ತಿರೋ ಹಾಗೆ ಕುಂತಿದ್ದ ಜಾಗದಲ್ಲೇ ಮನುಷ್ಯ ಸತ್ತೋಗ್ತಾ ಇದ್ದಾನೆ.
ಹೌದು, ಇವಾಗ ಅದು ಹೇಳೋಕ್ಕಾಗಲ್ಲ.
ನನ್ನ ಸಾವು ನನ್ನ ಕಣ್ಮುಂದೆ ಕಾಣ್ತಾ ಇದೆ ಸರ್. ನಾನು ಯಾವತ್ತು ಸಾಯ್ತೀನಿ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಸಾಯೋದ್ರೊಳಗಡೆ ಒಂದು ನನಗೆ ಸಮಾಧಾನ ಆಗುವಂಥ ಕೆಲಸ ಏನಾದರೂ ಒಂದು ಭೂಮಿ ಮೇಲೆ ಮಾಡೋಗ್ಬೇಕಲ್ಲ ಸರ್.
ಹ್ಮ್ ಹ್ಮ್
ಹಾಗಾಗಿ ಈ ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಉಸಿರಿರೋವರೆಗೂ, ನಮ್ಮ ಪ್ರಾಣ ಯಾವತ್ತು ಹೋಗುತ್ತೋ ಅಲ್ಲಿವರೆಗೂ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ನಮ್ಮ ಕೈಲಾಗಿದ್ದು ಸಮಾಜಕ್ಕೆ ಕೊಡುಗೆಯಾಗಿ ಬದುಕ್ತೀವಿ. ಸೊ ಒಂದಷ್ಟು ಜನ ಮಾತಾಡ್ಕೋಬೋದು, ಒಂದಷ್ಟು ಜನ ಅಲ್ಲಿಂದ ಬರುತ್ತೆ ಇಲ್ಲಿಂದ ಬರುತ್ತೆ, ಬಟ್ ಅದನ್ನು ನಿಭಾಯಿಸೋ ನಮಗಷ್ಟೇ ಗೊತ್ತಿರುತ್ತೆ ಸರ್ ಎಷ್ಟು ಕಷ್ಟ ಇದೆ, ಎಷ್ಟು ನೋವಿದೆ, ಎಷ್ಟು ದಿನ ನಾವು ನಿದ್ದೆ ಮಾಡಲ್ಲ, ಎಷ್ಟು ದಿನ ನಾವು ಊಟ ಮಾಡಲ್ಲ, ಅದ್ರ ಬಗ್ಗೆ ನಮಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಸೊ ಜನರ ಸಪೋರ್ಟು, ಜನರ ಪ್ರೀತಿ, ಅವರ ಒಂದು ಆಶೀರ್ವಾದ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದಿದೆ
ಅಲ್ಲ, ಆಕ್ಚುಲಿ ಕೆಲವ್ರು ಏನ್ ಅನ್ಕೋತಾರೆ ಅಂದ್ರೆ ಅವ್ರಿಗೇನು ಬಿಡಪ್ಪ ಫಂಡ್ ಬರುತ್ತೆ, ಮತ್ತೆ ಫಂಡ್ ಅಂದ್ರೆ ಅವ್ರು ಇವ್ರು ಕೊಡ್ತಾರೆ, ದಾನಿಗಳು ಕೊಡ್ತಾರೆ, ಇದು ಮಾಡ್ತಾರೆ ಅಂತ. ಅದೆಲ್ಲ ಬ್ಯಾಲೆನ್ಸ್ ಮಾಡ್ಬೋದಾ? ಅದು ಈ ಅಷ್ಟು ಈಸಿನಾ ದಾನಿಗಳು ಕೊಡೋದು?
ಸರ್. ದಾನಿ ದಾನಿಗಳು ಕೊಡೋ ಮನಸ್ಸಿದೆ ಸರ್.
ಹ್ಮ್ ಹ್ಮ್
ಅವ್ರು ಕೊಡೋ ಥರ ಮಾಡಬೇಕು ಅಂದ್ರೆ ಏನು ಮಾಡ್ಬೇಕು ಹೇಳಿ?
ಆ ಥರ ಕೆಲಸ ಮಾಡಬೇಕು.
ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದ್ರೆ ಮಾತ್ರನೇ ಅವರು ಬಂದು ಕೊಡೋದು. ನಾನು ಆ ರಾತ ಆ ರೀತಿ ಕೆಲಸ ಮಾಡ್ತಿರೋ ಹೊತ್ತಿಗೆ ಜನ ನನಗೆ ಒಂದು ಪ್ರೀತಿ ಆಶೀರ್ವಾದ ತೋರಿಸ್ತಿರೋದು. ಆ ಜನ ಕೊಟ್ಟಂಥ ಹಣವನ್ನು ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀವಲ್ಲ, ಇದು ಜನ ಮೆಚ್ಚಲಿ ಅನ್ನೋ ಕಾರಣಕ್ಕಲ್ಲ ಸರ್. ಆ ಭಗವಂತನ ಮೆಚ್ಚಿಸ್ಬೇಕು ನಾವು ಫಸ್ಟು.
ಹ್ಮ್ ಹ್ಮ್
ಭಗವಂತಂಗೆ ಅರ್ಥ ಆಗಬೇಕು, ಭಗವಂತ ನಾವು ಅವ್ರು ಕೊಟ್ಟಂಥ ದುಡ್ಡನ್ನು ನಾವು ಏನು ಮಾಡ್ತಾ ಇದ್ದೀವಿ, ಯಾವ ರೀತಿ ಉಪಯೋಗಿಸ್ತಾ ಇದ್ದೀವಿ, ಯಾವ ರೀತಿ ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದೀವಿ ಸರ್. ಇವತ್ತು ನಮ್ಮ ಬಗ್ಗೆ ಒಂದಷ್ಟು ಜನಕ್ಕೆ ಅರ್ಥನೇ ಆಗಲ್ಲ ಸರ್. ಯಾಕೆ ಹೇಳಿ? ನನ್ನ ಏಜು ಒಂದಷ್ಟು ಜನಕ್ಕೆ ಕನ್ಫ್ಯೂಸ್ ಮಾಡಿಬಿಡುತ್ತೆ, ಕ್ಯೂ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸ್ಬಿಡುತ್ತೆ, ಯಾಕೆ ಈ ಚಿಕ್ಕ ಏಜಲ್ಲಿ ಹಿಂಗೆಲ್ಲ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ.
ಹ್ಮ್ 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 ಹೌದು.
ನನ್ನ ಪ್ರಾಮಾಣಿಕ ಮತ್ತು ಶ್ರದ್ಧೆಯ ಕೆಲಸ, ನನ್ನ ಪ್ರಾಮಾಣಿಕ ಕೆಲಸದಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಬಿಟ್ಟರೆ ಬೇರೆ ಏನೂ ಅಲ್ಲ ಸರ್ ಇದು. ಸೊ ತುಂಬ ಕಷ್ಟಪಡ್ತೀನಿ, ತುಂಬ ಹಗಲು ರಾತ್ರಿ ಇದಕ್ಕೋಸ್ಕರ ಶ್ರಮಿಸ್ತೀನಿ. ಆ ಕನಸು ಕಟ್ಟಿರೋದನ್ನು ನನಸು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಏನೂ ಪಡ ಸುಮ್ಮನೆ ಕನಸು ಬಿದ್ದುಬಿಟ್ಟು ನಾನು ಇವತ್ತು ನಾಳೆ ಏನೋ ಮಾಡ್ತೀನಿ ನಾಳೆ ಏನೋ ಮಾಡ್ತೀನಿ ಅಂತ ಮನೇಲಿ ಇದ್ದರೆ ಹಂಗೆ ಇರ್ತೀವಿ ಅಷ್ಟೇ. ಲೈಫಲ್ಲಿ ಟ್ರೈ ಮಾಡ್ಬೇಕು ಸರ್. ಇದು ದುಡ್ಡು ಇಟ್ಕೊಂಡು ಮಾಡೋ ಕೆಲಸ ಅಲ್ಲ ಸರ್ ಇದು. ದುಡ್ಡು ಇಟ್ಕೊಂಡು ನನ್ನ ಹತ್ರ ಸ್ಟಾಕ್ ಇದೆ ದುಡ್ಡು, ನಾನು ಈ ಬಿಲ್ಡಿಂಗ್ ಕಟ್ತೀನಿ, ಅದು ಸಾಧ್ಯವೇ ಇಲ್ಲ, ಅದು ಆಗೋದೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಒಳ್ಳೆ ಮನಸ್ಸಿಂದ ಯಾವುದೇ ಕೆಲಸ ಶುರು ಮಾಡಿದ್ರು ಅದನ್ನು ಜನನೇ ಕರ್ಕೊಂಡೋಗಿ ಒಂದು ಅದ್ಭುತವಾದ ಜಾಗಕ್ಕೆ ಕೂರಿಸ್ತಾರೆ.
ಓಕೆ
ಸೊ ಜನ ನಮ್ಮನ್ನು ಆಲ್ರೆಡಿ ಒಂದು ಒಳ್ಳೆ ಜಾಗದಲ್ಲಿ ಕೂರಿಸಿದ್ದಾರೆ. ನಾವು ಅಲ್ಲಿರೋವಾಗ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾ ಇದೀವಿ ಅಷ್ಟೇ
ಓಕೆ ಸರ್, ಈಗ ಟೋಟಲ್ ಇದು ಎಷ್ಟು ಎಕರೆನಲ್ಲಿ ಮಾಡ್ತಾ ಇರೋದು?
ಸರ್. ಇದು ಬರೋಬ್ಬರಿ ನಾಲ್ಕು ಎಕರೆಲಿ ನಾವು ಕೆಲಸ ಶುರು ಮಾಡಿದ್ದೀವಿ.
ಹಾಂ ಹಾಂ
ನಾಲ್ಕು ಎಕರೆಲಿ ಎರಡು ಎಕರೆ ಇವಾಗ ಕ್ಲಿಯರ್ ಆಗಿದೆ, ಇನ್ನೊಂದು ಎರಡು ಎಕರೆ ಸ್ವಲ್ಪ ಮಾತುಕತೆ ನಡೀತಾ ಇದೆ.
ಹಾಂ
ಸೊ ಅದು ಹಂಗೆ ಓಲ್ಡಲ್ಲಿದೆ.
ಹ್ಞೂ
ಈಗ ಎರಡು ಎಕರೆ ಶುರು ಮಾಡಿದ್ದೀವಿ ಸರ್. ಎರಡು ಎಕರೆಯಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ, ಏನು ಧರ್ಮ ಸೌಧ ಇದು.
ಓಕೆ ಹಾಂ ಹಾಂ
ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಅದರ ಅದು ಇಲ್ಲಿ ಯಾವುದೇ ಜಾತಿ ಭೇದ ಭಾವ, ನಾನು ದೊಡ್ಡವನು, ನಾನು ಚಿಕ್ಕವನು, ನಾನು ಶ್ರೀಮಂತ, ನಾನು ಬೆಳ್ಳಗಿದ್ದೀನಿ, ನಾನು ಕಪ್ಪಗಿದ್ದೀನಿ, ಯಾವುದೇ ತಾರತಮ್ಯ ಭೇದ ಭಾವ ಯಾವುದು ಇರಬಾರ್ದು ಸರ್. ಇಲ್ಲಿ ಮನುಷ್ಯನಾಗಿ ಬರಬೇಕು, ಮನುಷ್ಯನಾಗಿ ಆಚೆ ಹೋಗ್ಬೇಕು ಸರ್ ಅಷ್ಟೇ.
ಹ್ಞೂ ಹ್ಞೂ ಸುಮಾರು ನಾಲ್ಕು ಎಕರೆ ಅಂದರೆ ಯಾರ ಹೆಸರಲ್ಲಿದೆ ಇದು ಪ್ರಾಪರ್ಟಿ?
ಹಾಂ, ಈಗ ಸದ್ಯಕ್ಕೆ ಎರಡು ಎಕರೆ ಶುರು ಮಾಡಿದ್ವಿ ಸರ್.
ಇದು ಆ್ಯಕ್ಚುಲಿ ಕೆಲವ್ರಿಗೆ ಅನುಮಾನ ಇರುತ್ತೆ, ಎಲ್ಲಪ್ಪ ತಗೊಂಬಿಟ್ಟು ನಮ್ದೆಲ್ಲ ದುಡ್ಡೆಲ್ಲ ತಗೊಂಡು ಅವ್ರ ಹೆಸರು ಮಾಡ್ಕೊಂಡ್ರ ಅನ್ನೋ ಥರ ಇರುತ್ತೆ.
ಕಂಪ್ಲೀಟ್ ಇದು ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್. ಏನು ಗೊತ್ತಾ, ಇವತ್ತು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಳ್ಳೆ ಹೊಡೆದು ಐಷಾರಾಮಿ ಜೀವನ ಮಾಡ್ತಿದ್ದಾರೆ ಸರ್.
ಹಾಂ,
ಅವ್ರನ್ನೆಲ್ಲ ಯಾರೂ ಪ್ರಶ್ನೆ ಮಾಡೋದಿಲ್ಲ. ನಾವು ಬೆಳಗ್ಗೆದ್ರೆ ನಮ್ಮ ಜೀವನ ಪಣ ಇಟ್ಟು ಈ ಸೇವೆ ಮಾಡಿ, ಬೆಳಗ್ಗೆದ್ರೆ ನಾವು ಒಂಥರ ನೋಟ್ಬುಕ್ಕು ಕನ್ನಡಿ ಥರ ನಾವೇನು ಮಾಡ್ತಾ ಇದ್ದೀವಿ, ಹೇಗಿದ್ದೀವಿ ಅನ್ನೋದನ್ನು ಬೆಳಗ್ಗೆದ್ರೆ ನಾವು ತೋರಿಸ್ತಾ ಇದ್ದೀವಿ, ಅದು ಹೇಳ್ತಾನೆ ಇರ್ತೀವಿ.
ಲೈವ್ ಮುಖಾಂತರ ಹೇಳ್ತಾನೆ ಇರ್ತೀರಾ? ಹಾಂ
ಅದು ಜನ ಅರ್ಥ ಮಾಡ್ಕೊಂಡಿದ್ದಾರೆ ಬಿಡಿ.
ಹ್ಞೂ ಹ್ಞೂ
ಬಟ್ ಈ ಕೆಲಸ ಆಗ್ತಾ ಇರೋದು ಆ ಭಗವಂತನಿಗೆ ಮೆಚ್ಚುಗೆ ಆಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಇವತ್ತೇನು ಎರಡು ಎಕರೆ ಇಲ್ಲಿದೆ, ಈ ಎರಡು ಎಕರೆ ಕಂಪ್ಲೀಟಾಗಿ ನೋಡಿ ನೀವು ನಾನು ಮನ್ಸು ಮಾಡಿಬಿಟ್ಟಿದ್ರೆ, ನಾನು ಮನ್ಸು ಮಾಡಿದರೆ ಸರ್, ನಾನು ಓಪನ್ ಆಗಿ ಚಾಲೆಂಜ್ ಮಾಡೇ ಹೇಳ್ತೀನಿ, ಸೊಂಡೆಗುಪ್ಪದಲ್ಲಿ ಈಗ ಆಶ್ರಮ ಇದೆ ಸರ್.
ಹ್ಮ್ ಹ್ಮ್
ಆ ಆಶ್ರಮನ ನಡೆಸ್ಕೊಂಡು ನಾನು ಸಾಯೋವರೆಗೂ ಊಟ ಮಾಡ್ಬೋದು ಸರ್.
ಓಕೆ,
ಆಗತ್ತಾ ಆಗಲ್ವಾ?
ಮಾಡ್ಬೋದು. ಅಂದ್ರೆ ನೀವು ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಅದು ಮಾಡ್ಕೊಂಡು ಹೋಗ್ಬೋದು.
ಈಗ ಹೆಂಗಿದೆಯಾ ಅದನ್ನೇ ನಡೆಸ್ಕೊಂಡು ನಾನು ಸಾಯೋವರೆಗೂ ನನ್ನ ಹೆಂಡತಿ ಮಕ್ಕಳು ನನ್ನ ಊಟ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು.
ಓಕೆ,
ಅದನ್ನು ಹೊರತುಪಡಿಸಿ ಇಲ್ಲೂ ಮಾಡ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಈ ಜಾಗನ ಖರೀದಿ ಮಾಡಿ ಜನಗಳು ಕೊಟ್ಟಂಥ ಒಂದೊಂದು ರೂಪಾಯಿ ದುಡ್ಡನ್ನು ಉಳಿಸಿ ಅದನ್ನು ಸ್ವಾರ್ಥಕ್ಕೆ ಬಳಸ್ಕೊಳ್ಳದೆ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಎರಡು ಎಕರೆ ಜಾಗವನ್ನು ಖರೀದಿ ಮಾಡಿ ಅದು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರಿಗೆ ರಿಜಿಸ್ಟರ್ ಮಾಡಿ, ಆಮೇಲೆ ಅದನ್ನು ಸಾರ್ವಜನಿಕರು ನಾವು ಸತ್ತು ಮೇಲೂ ಕೂಡ ಸಮಾಜಕ್ಕೆ ಉಪಯೋಗ ಆಗಬೇಕು, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು, ಬಡ ಮಕ್ಕಳಿಗೆ ಉಪಯೋಗ ಆಗಬೇಕು, ಅನಾಥರು ನಿರ್ಗತಿಕರಿಗೆ ಉಪಯೋಗ ಆಗಬೇಕು ಅಂತ ಈ ಸಂಸ್ಥೆ ಶುರು ಮಾಡಿರೋದು.
ಟ್ರಸ್ಟ್ ಹೆಸರೇ ಇದೆ. ಹ್ಮ್ ಹ್ಮ್
ಇನ್ನೂ ಒಂದು ಕ್ವಶನ್ ಮಾಡ್ಬೋದು ಸರ್, ಸೊಂಡೆಗುಪ್ಪದಲ್ಲಿ ಜಾಗ ಇದೆಯಲ್ಲ ಅದು ಯಾರ ಹೆಸರಲ್ಲಿದೆ ಅಂತ.
ಹ್ಮ್ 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 ಹೌದು.
ಅರ್ಥ ಆಯ್ತಾ ಸರ್? ಆ ಹೆಸರು ಅದು ಅಷ್ಟೇ ಸರ್, ಹೆಚ್ಚು ಕಮ್ಮಿ ಎಂಟು ಗುಂಟೆ ಜಾಗ ಇದೆ, ಅದು ಕೂಡ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರಲ್ಲೇ ರಿಜಿಸ್ಟರ್ ಮಾಡಿ ಅದು ಕೂಡ ಅನಾಥರಿಗೆ ನಿರ್ಗತಿಕರಿಗಾಗಿ ಆಸ್ ಮುಡುಪಾಗಿಟ್ಟಿದ್ದೀವಿ.
ಹಾಂ ಹಾಂ
ಮುಂದಿನ ದಿನಗಳಲ್ಲಿ ಒಂದಷ್ಟು ಎಜುಕೇಷನ್ ಸಿಗದೆ ಇರೋಂಥ ಮಕ್ಕಳಿದ್ದಾರೆ, ಅನಾಥರು ಮಕ್ಕಳಿದ್ದಾರೆ, ಅಂಥವ್ರಿಗೆ ಏನಾದರೂ ಅವಕಾಶ ಮಾಡ್ಕೊಡೋದಕ್ಕೆ ಸಾಧ್ಯ ಆದರೆ ಖಂಡಿತ ಮಾಡ್ಕೊಡ್ತೀನಿ ಸರ್.
ಅಂದ್ರೆ ಈಗ ಏನೇನು ಉದ್ದೇಶ ಇದೆ ಈಗ? ಈಗ ಇದು ಇದು ಮಾಡಿದ್ಮೇಲೆ ಆಶ್ರಮ ಬರೀ ಆಶ್ರಮ ನಡ್ಸ್ಕೊಂಡು ಹೋಗೋದೇ ಅಥವಾ ಮತ್ತೆ ಬೇರೆ ಏನಾದರೂ ಏನಾದರೂ ಉದ್ದೇಶ ಇದೆಯಾ?
ಹಾಂ
ಅಂದ್ರೆ ಮೀನ್ಸ್ ಮಕ್ಕಳು ಅದೇನೋ ಹೇಳಿದ್ರಿ ಎಜುಕೇಶನ್.
ಸರ್, ಈಗ ಅದೇ ನೀವೊಂದು ಕ್ವಶನ್ ಕೇಳಿದ್ದಕ್ಕೆ ನಾನು ಆನ್ಸರ್ ಮಾಡ್ಬಿಡ್ತೀನಿ.
ಹಾಂ ಹಾಂ
ಎರಡೂ ಜಾಗನೂ ಜನಸ್ನೇಹಿ ಚಾರಿಟೇಬಲ್ ಟ್ರಸ್ಟ್ ಹೆಸರಲ್ಲೇ ಇದೆ, ಅದನ್ನು ಯಾರು ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಇಷ್ಟು ವರ್ಷ ನಾನು ಕೆಲಸ ಮಾಡಿದ್ದೀನಿ, ತರ್ಟಿ ಫಾರ್ಟಿ ಸೈಟು ಕೂಡ ನನಗಿಲ್ಲ, ಸರ್ಕಾರನೂ ಯಾವುದೂ ಇಲ್ಲ ಸರ್, ಆರಡಿ ಮೂರಡಿ ಜಾಗನೂ ನನಗಿಲ್ಲ ಸರ್.
ನಿಮ್ಮ ನಿಮ್ಮ ಹೆಸರಲ್ಲಿ ಯಾವುದೂ ಇಲ್ಲ.
ಯಾವುದು ನಾನು ಮಾಡ್ಕೊ ಮನ್ಸು ಮಾಡಿದರೆ ದೊಡ್ಡ ವಿಷಯ ಆಗಿರಲಿಲ್ಲ, ನಾನು ಮಾಡ್ಕೊಂಡಿಲ್ಲ ಸರ್. ಕರ್ನಾಟಕದ ಜನರು ಮನಸ್ಸಲ್ಲಿ ನನಗೆ ಜಾಗ ಕೊಟ್ಟಿದ್ದಾರೆ, ಅದೇ ವಿಶಾಲವಾದ ಹೃದಯದಲ್ಲಿ ನಾನು ಇದ್ದೀನಿ, ಸಾಕು ನನಗಷ್ಟೇ. ನನಗೆ ಇವತ್ತವರೆಗೂ ಇಲ್ಲ. ಮುಂದಿನ ದಿನಗಳಲ್ಲಿ ದೇವ್ರ ಶಕ್ತಿ ಕೊಟ್ಟರೆ ನನಗೂ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ.
ಹ್ಞೂ
ಸೊ ನನಗೂ ಶಕ್ತಿ ಕೊಟ್ಟರೆ, ಯಾರಾದರೂ ನನಗೂ ಸಪೋರ್ಟ್ ಮಾಡಿದ್ರೆ ನಾನು ಒಂದು ಸಣ್ಣದಾಗಿ ಮನೆ ಮಾಡ್ಕೋಬೇಕನ್ನೋ ಆಸೆ ಇದೆ. ಅದಕ್ಕೆ ಯಾವತ್ತು ಕಾಲ ಕೊಡು ಬರುತ್ತೋ, ದೇವ್ರು ಅವತ್ತು ಯಾವತ್ತು ನನಗೆ ಅನುಗ್ರಹಿಸ್ತಾರೋ ಅದು ನನಗೆ ಗೊತ್ತಿಲ್ಲ. ಬಟ್ ಇವತ್ತಿಗಂತೂ ನನ್ನ ಹತ್ರ ಏನೂ ಇಲ್ಲ ಸರ್. ನಾನು ಹಾಕಿರೋ ಬಟ್ಟೆ, ನಾನು ತಿನ್ನೋ ಊಟ, ನಾನು ಏನು ಇವತ್ತಿನ ಜೀವನ ಕಳೀತಾ ಇದ್ದೀನಿ, ನಾನು ಏನು ಇವತ್ತು ನೆಮ್ಮದಿಯಾಗಿದ್ದೀನಿ, ಅದಷ್ಟೇ ನಂದು ಸರ್. ಬಾಕಿ ಯಾವುದು ನಂದಲ್ಲ, ಎಲ್ಲ ಟ್ರಸ್ಟ್ ಸರ್.
ಎಲ್ಲ ಟ್ರಸ್ಟ್ದು. ಅದೇ ಈಗ ಉದ್ದೇಶ ಏನೇನು ಅಂದ್ರೆ ಏನೇನು ಮಾಡ್ತೀರಾ ಇಲ್ಲಿ?
ಸರ್ ಈಗ ಉದ್ದೇಶ ಇಷ್ಟೇ ಸರ್, ಈಗ ನಿರ್ಗತಿಕರು ಅನಾಥರು ಬೀದಿ ಬದಿಯಲ್ಲಿ ಸಾವಿರಾರು ಜನ ಸಾಯ್ತಾ ಇದ್ದಾರೆ, ನಿರ್ಗತಿಕರಾಗಿ ಬದುಕ್ತಾ ಇದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ
ಎಲ್ರಿಗೂ ಆಶ್ರಯ ಕಲ್ಪಿಸ್ಕೊಡೋದಕ್ಕೆ ನನ್ನ ಕೈಲಿ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಬಟ್ ಆದರೆ ನನ್ನ ಕಂಡಿಗೆ ಕಂಡಂಥವ್ರು, ನನ್ನ ಕೈಲಾದಂಥವ್ರಿಗೆ ನಾನು ಆಶ್ರಯ ಕೊಡಬೇಕು, ಎಂಥವರೇ ಆಗಿರಲಿ ಸರ್, ಎಂಥ ಕಠಿಣ ಪರಿಸ್ಥಿತಿ ಇದ್ದರು ಅಂಥವ್ರಿಗೆ ಆಶ್ರಯ ಕೊಡಬೇಕಂತ ಶುರು ಮಾಡಿದ್ದೀವಿ. ಅದ್ರ ಜೊತೆಗೆ ಉಚಿ ಉಚಿತವಾಗಿ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಒಂದಷ್ಟು ಕೆಲಸ ಮಾಡ್ತಾ ಇದೀವಿ ಸರ್. ಯಾವ ಥರ ಅಂತ ಹೇಳಿದ್ರೆ, ಈ ಬೀದಿ ಬದಿಯಲ್ಲಿ ಕೂಲಿ ಕೆಲಸ ಮಾಡೋಂಥವ್ರು, ಕೇಬಲ್ ಕೆಲಸ ಮಾಡೋಂಥವ್ರು, ಸಣ್ಣ ಪುಟ್ಟ ತಂದೆ ತಾಯಿ ತೀರೋಗಿರ್ತಾರೆ, ತಾಯಿ ತೀರೋಗಿರ್ತಾರೆ, ತಂದೆ ತೀರೋಗಿರ್ತಾರೆ, ಅಂಥ ಮಕ್ಳಿಗೆ ಓದಬೇಕನ್ನೋ ಆಸೆ ಇರುತ್ತೆ. ಯಾವುದೋ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾರೆ, ಯಾವುದೋ ಬಾರಲ್ಲಿ ಕೆಲಸ ಮಾಡ್ತಾರೆ, ಅಂಥ ಮಕ್ಕಳನ್ನ ನಾವು ಗುರುತಿಸಿ ಅಂಥ ವಿದ್ಯಾರ್ಥಿಗಳಿಗೆ ನಾವು ಉಚಿತ ಶಿಕ್ಷಣ ಕೊಡ್ತೀವಿ ಸರ್. ಊಟ, ತಿಂಡಿ, ಬಟ್ಟೆ, ಮೆಡಿಸನ್ನು, ಮನೆಕೊಳೋ ಜಾಗ ಎಲ್ಲವನ್ನೂ ನಾವೇ ಕೊಡ್ತೀವಿ, ಹಾಸ್ಟೆಲ್ ಥರ.
ಒಂಥರ ಕಂಪ್ಲೀಟ್ಲಿ ಹಾಸ್ಟೆಲ್ ಥರ. ಓಕೆ
ಸೊ ಆ ವ್ಯವಸ್ಥೆನ ಮಾಡಬೇಕು. ಯಾಕೆ ಇದಕ್ಕೆ ಶಕ್ತಿ ಸ್ಫೂರ್ತಿ ಎಲ್ಲ ಶಿವಕುಮಾರ್ ಸ್ವಾಮೀಜಿ ಅವ್ರು ನನಗೆ.
ಓಕೆ
ಸೊ ಇವತ್ತು ಅವ್ರು ಹದಿನಾರು ಸಾವಿರ ಜನಕ್ಕೆ ದಾರಿದೀಪ ಆಗಿದ್ದಾರೆ. ನನ್ನ ಕೈಲಿ ಆ ಯೋಗ್ಯತೆ ಇದೆಯಲ್ಲೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟು ಒಂದು ಇಪ್ಪತ್ತು ಜನನೋ ನೂರು ಜನನೋ ಸಾವಿರ ಜನನೋ ಯೋಗ್ಯತೆಗೆ ತಕ್ಕಂಗೆ ಆ ಭಗವಂತ ಶಕ್ತಿ ಕೊಟ್ಟಂಗೆ ನಾನು ಖಂಡಿತವಾಗ್ಲೂ ಅವ್ರಿಗೆ ಆಶ್ರಯ ಮಾಡಿಕೊಡ್ತೀನಿ. ಕೇವಲ ವಯಸ್ಸಾಗಿರೋಂಥವ್ರಿಗೆ ಅಷ್ಟೇ ಅಲ್ಲ, ಇಷ್ಟು ದೊಡ್ಡ ಜಾಗವನ್ನು ನಾನು ತಗೊಂಡಿರೋ ಉದ್ದೇಶನೇ ಅದು.
ನಾನು ಹೋಗೋವಾಗ ನನಗೊಂದು ಅರ್ಥ ಇರಬೇಕು, ನನ್ನ ಸಾವಿಗೊಂದು ಬೆಲೆ ಇರಬೇಕು ಸರ್. ಅದೊಂದೇ ಕಾರಣಕ್ಕೆ ಈ ಒಂದು ಜಾಗನ ತೊಗೊಂಡು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ಬಟ್ ತುಂಬ ಕಷ್ಟ ಆಗ್ತಾ ಇದೆ. ಎಲ್ಲರೂ ಹೇಳ್ಬೋದು ಜಾಗ ಬಂದಿದೆ, ಇನ್ನಪ್ಪ ಬಿಲ್ಡಿಂಗ್ ಕಟ್ಬಿಡ್ತಾರೆ, ಏನು ಈಸಿ ಅಂತ. ಬಟ್ ಒಂದೊಂದು ಇಟ್ಟಿಗೆ ಹೊಂಚೋದು ಎಷ್ಟು ಕಷ್ಟ ಅಂತ ಪಾಯ ತೆಗೆದ್ಮೇಲೆ ನನಗೂ ಗೊತ್ತಾಗ್ತಾ ಇರೋದು.
ಹೌದು, ಯಾಕೆ ತುಂಬಾ ಡೀಪ್ ಆಗಿ ತುಂಬಾ ಇದೆಲ್ಲ ಒಂಥರ ಹಳ್ಳ ತರ ಇದೆ, ತುಂಬಾ ಸಿಕ್ಕಾಪಟ್ಟೆ ಪಿಲ್ಲರ್ಸ್ಗಳು ಹಾಕ್ಬೇಕು.
ಹಾಂ, ಇದು ಇದು ಸಾಯಿ ಈಗ ಇದಕ್ಕೆ ಫಿಲ್ ಮಾಡೋಕ್ಕೆ ಸುಮಾರು ಹೆಚ್ಚು ಕಮ್ಮಿ ಆರು ಅಡಿ ನಾಲ್ಕು ಅಡಿ ಮಣ್ಣೆ ಫಿಲ್ ಮಾಡಬೇಕಾಗತ್ತೆ.
ಹಾಂ, ಓಕೆ,
ಸಾವಿರಾರು ಈಗ ಹೌದು, ಸಾವಿರಾರು ಕೆ ಜಿ ಕಬ್ಬಣ ಬೇಕಾಗತ್ತೆ, ಜಲ್ಲಿ ಬೇಕಾಗತ್ತೆ, ಇಟ್ಟಿಗೆ ಬೇಕಾಗತ್ತೆ, ಮಳ್ಳು ಬೇಕಾಗತ್ತೆ ಸರ್.
ಆಲ್ಮೋಸ್ಟ್ ಫೌಂಡೇಶನ್ಗೆ ಸಿಕ್ಕಾಪಟ್ಟೆ ಖರ್ಚಾಗ್ಬಿಡುತ್ತೆ.
ಒಂದು ಊಹೆ ಮಾಡ್ಕೊಳ್ಳಿ ಸರ್ ನೀವು, ನಿಮಗೂ ಗೊತ್ತಿದೆ ಸರ್, ಇದೇನು ಈ ಸತ್ಯ ಎಲ್ಲರಿಗೂ ಗೊತ್ತಿದೆ. ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಿದ್ದಾವೆ ಸರ್, ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳು. ಆ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳೆಲ್ಲ ಬಂದು ದೇವ್ರುಗಳೇ ಕಟ್ಬಿಟ್ರಾ ಸರ್? ರಾತ್ರೋರಾತ್ರಿ ದೇವ್ರುಗಳು ಕಟ್ಬಿಟ್ರಾ? ನಂಬ್ತೀರಾ ಇದನ್ನು ನೀವು?
ಇಲ್ಲ
ದೇವ್ರು ಕಟ್ಬಿಟ್ರಾ? ಮತ್ತೆ ಹೆಂಗಾಯ್ತು ಸರ್ ಅದು?
ಅಂದ್ರೆ ಯಾರು ನಡ್ಸ್ಕೊಂಡು ಹೋಗ್ತಾರೋ ಅವರೇ ಕಟ್ಟಿದ್ದು, ಅಂದ್ರೆ ಜನಗಳು ದುಡ್ಡಲ್ಲೇ ಕಟ್ಟಿರೋದು.
ಅವರೊಬ್ಬರೇ ಕಟ್ಟಿದ್ರ? ಜನಗಳ ದುಡ್ಡಲ್ಲೇ ಕಟ್ಟಿದ್ದು.
ಹೌದು,
ಸೊ ಒಂದು ದೇವಸ್ಥಾನ ಕಟ್ಟಕ್ಕೆ, ಒಂದು ಭಗವಂತನ ಸನ್ನಿಧಾನ ಕಟ್ಟಕ್ಕೆ ಜನರು ದುಡ್ಡು ಬೇಕು ಅಂದಾಗ, ಭಕ್ತಾದಿಗಳು ದುಡ್ಡು ಬೇಕು ಅಂದಾಗ, ನಾನು ಕಟ್ತಾ ಇರೋದು ಒಂದು ಅನಾಥಾಶ್ರಮ ಸರ್.
ಭಕ್ತಾದಿಗಳು.
ಇದಕ್ಕೆ ಜನಗಳ ಸಹಕಾರ ಬೇಡವಾ? ಜನಗಳ ಪ್ರೀತಿ ಬೇಡವಾ? ಜನಗಳ ಆಶೀರ್ವಾದ ಬೇಡವಾ? ಇದು ನಂದು ಅಂತ ಏನಿಲ್ಲ ಸರ್, ಇದು ನಾವು ನಿಂತ್ಕೊಂಡು ಮಾಡ್ತಾ ಇದೀವಿ ಅಷ್ಟೇ.
ಓಕೆ.
ಭಗವಂತ ನಮ್ಮನ್ನು ಆಯ್ಕೆ ಮಾಡಿ, ಈ ಕೆಲಸ ನಿಂದು, ಈ ಕೆಲಸ ನೀನು ಮಾಡು, ಈ ಕೆಲಸಕ್ಕೆ ನಿನ್ಗೇನು ಬೇಕು ಹೇಳು, ನಾನು ನಿನಗೆ ಒದಗಿಸ್ಕೊಡ್ತೀನಿ, ಒಳ್ಳೆ ವ್ಯಕ್ತಿಗಳಿದ್ದಾರೆ ಕಳಿಸ್ಕೊಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ನಿಮಗೆ ಗೊತ್ತಿರೋ ಹಾಗೆ ಕಬ್ಬಣಕ್ಕೆ ಶನೇಶ್ವರ ಸ್ವಾಮಿಯವರು ಅಧಿಪತಿ ಅಂತಾರೆ ಸರ್, ಅರ್ಥ ಮಾಡ್ಕೊಳ್ಳಿ ಇದನ್ನು ಚೆನ್ನಾಗಿ.
ಹ್ಮ್ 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 ಹ್ಮ್
ಸೊ ಅವ್ರ ಅಧಿಪತಿ ಆಗಿರುವಾಗ ಇಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಟನ್ ಕಬ್ಬಣ ಬೇಕು ಸರ್. ಇವತ್ತು ಎಷ್ಟೋ ಜನ ಸಾಡೆ ಸಾತಿ ಅಂತಾರೆ, ಶನಿ ದೋಷ ಅಂತಾರೆ, ಎಲ್ಲೋ ಹೋಗ್ತಾರೆ ಸಾವಿರಾರು ರೂಪಾಯಿ ಹೋಮ ಮಾಡಿಸ್ತಾರೆ, ಎಲ್ಲೋ ಹೋಗ್ತಾರೆ ಸಾವಿರಾರು ರೂಪಾಯಿ ಕೊಟ್ಟು ಪೂಜೆ ಮಾಡಿಸ್ತಾರೆ. ಅದೆಲ್ಲ ಸರ್ ಮುಖ್ಯ. ಬನ್ನಿ, ಒಂದು ಕೆ ಜಿ ಕಬ್ಬಣ ಕೊಡಿ, ಒಂದು ತುತ್ತು ಅನ್ನ ಕೊಡಿ, ಸ ಇಲ್ಲಿ ಸಾಯಂತವ್ರಿಗೆ ಒಂದು ತುತ್ತು ಅನ್ನ ಕೊಡಿ, ಯಾವನೋ ಬೀದಿಲಿ ಮಲಗ್ತಿರ್ತಾನೆ ಅವ್ನು ಕುಡಿಯೋಕೆ ನೀರೆಲ್ಲ ಒಂದು ಲೋಟ ನೀರು ಕೊಡಿ, ನಿಮ್ಗೆ ಯಾವ ಸಾಡೆ ಸಾತಿ ಬರುತ್ತೆ, ಯಾವುದು ಶನಿ ದೋಷ ಬರುತ್ತೆ ನಿಮ್ಗೆ ನೋಡೋಣ.
ಹ್ಮ್ ಹ್ಮ್
ಭಗವಂತ ಏನು ಹೇಳ್ತಾನೆ, ಹಸ್ತಿರೋರ್ಗೆ ಅನ್ನ ಕೊಡಿ, ದೇವಸ್ಥಾನಕ್ಕೆ ನೀವು ಬರಬೇಡಿ, ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂತಾನೆ. ಈ ಮಾತು ನಂಬ್ತೀರಾ ನೀವು? ಹಸ್ತಿರೋನ್ಗೆ ಅನ್ನ ಕೊಡಿ, ದೇವಸ್ಥಾನಕ್ಕೆ ನೀನು ಬರಬೇಡಪ್ಪ, ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂತಂದೇವ್ರು. ಆ ಕೆಲಸ ನಾವು ಯಾರಾದರೂ ಮಾಡೋಕ್ಕೆ ಪ್ರಯತ್ನ ಪಡಿ ಅಷ್ಟೇ.
ಅಂದ್ರೆ ಒಳ್ಳೆ ಕೆಲಸ ಮಾಡಿ ಸಾಕು, ನೀವು ಬಂದು ಬಕ್.
ಒಳ್ಳೆ ಕೆಲಸ ಎಲ್ಲಿ ಮಾಡ್ತೀವೋ ಅಲ್ಲಿ ಭಗವಂತ ಇರ್ತಾನೆ ಸರ್. ನಾವು ಈ ಸೇವೆನ ಮಾಡ್ತಿರೋ ಉದ್ದೇಶನೇ ಆ ಭಗವಂತನ ಪ್ರೇರಣೆ, ಭಗವಂತನ ಆಶೀರ್ವಾದ. ಇಷ್ಟು ಒಂದು ಮೂವತ್ತು ಮೂವತ್ತೈದು ವರ್ಷದಲ್ಲಿ, ನನಗೆ ವಯಸ್ಸು ಮೂವತ್ತು ಮೂವತ್ತೈದು ವರ್ಷ, ಈಗ ನಾನು ಮನಸ್ಸು ಮಾಡಿದರೆ ನನಗೂ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ನಂದು ಒಂದು ಪರ್ಸ್ನಲ್ ಲೈಫ್ ಇದೆ. ನಾನು ಅದನ್ನೆಲ್ಲ ತೊರೆದು ನನ್ನ ಸುಖ ದುಃಖಗಳನ್ನೆಲ್ಲ ಬದಿಗಿಟ್ಟು ಸಾವಿರಾರು ಜನಕ್ಕೆ ಆಶ್ರಯ ಆಗ್ತಾ ಇದ್ದೀನಿ ಅಂದಾಗ ನೋಡೋ ವೇ ಚೇಂಜ್ ಆಗಬೇಕು, ತಿಳ್ಕೊಳ್ಳೋ ಯೋಚನೆಗಳು, ನಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಚೇಂಜ್ ಆಗಬೇಕು.
ಹೌದು,
ಈಗ ಎಲ್ಲೋ ಒಂದು ಭೂಮಿ ಪೂಜೆ ಮಾಡಿದ್ರೆ ಆ ಜನಗಳ ದುಡ್ಡಲ್ಲಿ ಮನೆ ಕಟ್ತಾವನೆ ಅಂತಾರೆ, ಎಲ್ಲೋ ಒಂದು ರೆಸಾರ್ಟಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೆ ಆ ಜನಗಳ ದುಡ್ಡಲ್ಲಿ ಮಜಾ ಮಾಡ್ತಾವನೆ ಅಂತಾರೆ. ಹಂಗಾರೆ ನಾವು ಮನುಷ್ಯರಲ್ವಾ? ನಾವು ಮನುಷ್ಯರಲ್ವಾ ಸರ್? ನಾಳೆ ಹಂಗಾರೆ ನಮಗೆ ಈ ಭೂಮಿ ಮೇಲೆ ಬದುಕಕ್ಕೆ ಹಕ್ಕಿಲ್ವಾ? ನಮ್ಗೆ ಒಳ್ಳೆ ಬಟ್ಟೆ ಹಾಕೋ ಅಂತ ಅರ್ಹತೆ ಇಲ್ವಾ? ನಾವು ಹಂಗಾರೆ ಹಿಂಗೆ ಬದುಕಬೇಕಾ? ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಜನಗಳ ಹತ್ರ ತೂ ಅನ್ಸಾನೆ ಅನ್ಸ್ಕೋಬೇಕಾ?
ಸಮಾಜ ನೋಡೋ ವೇ ಚೇಂಜ್ ಆಗಬೇಕು. ಎಲ್ರಿಗೂ ಹೇಳ್ತಾ ಇಲ್ಲ, ಎಲ್ಲರೂ ಅಲ್ವೇ ಅಲ್ಲ, ಕೆಲವರಲ್ಲಿ ಕೈಲಾಗ್ದಿರೋಂಥ ಹೇಡಿಗಳಷ್ಟೇ ಅವರು.
ಅದೇ ಕೆಲವು ಕೆಲವರು ಯಾರು ಅರ್ಥ ಮಾಡ್ಕೊ. ಹ್ಞೂ ಹ್ಞೂ
ಕೈಲೇ ಆಗಲ್ಲ, ಅವ್ರ ಕೈಲಿ ಏನೂ ಕಿಸಿಯೋಕೆ ಆಗಲ್ವಲ್ಲ. ಅಪ್ಪ ಅಮ್ಮಂಗೂ ಹಿಟ್ಟು ಹಾಕೋದಿಲ್ಲ, ಕೊನೆ ಪಕ್ಷ ಬೀದಿಲಿರೋ ನಾಯಿಗೂ ಅನ್ನ ಹಾಕಿರೋದಿಲ್ಲ ಅವರು. ಅಂಥ ಯೋಗ್ಯತೆ ಇಲ್ದಿರೋ ನಾಲಾಯಕ್ ನನ್ನ ಮಕ್ಕಳು ಅಷ್ಟೇ ಇಷ್ಟು ಮಾತಾಡ್ತಾರೆ. ಬಟ್ ಯಾಕೆ ಈ ಮಾತುಗಳು ಬರುತ್ತೆ ಅಂದರೆ, ನಾವು ಸಮಾಜದಲ್ಲಿ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಕಷ್ಟ ಬಿದ್ದಿದ್ದೀವಿ ಸರ್. ಸಮಾಜಕ್ಕಾಗಿ ದುಡಿತಿದ್ದೆ ನೋಡಿ, ಬಾರ್ಡ್ರಲ್ಲಿ ಸೈನಿಕರು ದುಡಿತಾ ಇದ್ದಾರೆ.
ಹ್ಞೂ ಹ್ಞೂ
ನಾನು ಹೇಳೋದು, ನಾನು ಅವ್ರಿಗೆ ಹೋಲ್ಸ್ಕೊಳ್ತಾ ಇಲ್ಲ, ಬಾರ್ಡ್ರಲ್ಲಿ ಸೈನಿಕರು ದುಡಿತಾ ಇದ್ದಾರೆ, ಅವರಷ್ಟು ನಮ್ಗೆ ಯೋಗ್ಯತೆ ಇಲ್ಲ. ಆದರೆ ಕನಿಷ್ಠ ಪಕ್ಷ ನಮ್ಮ ಕೈಲಾದಷ್ಟು ಸೈನಿಕರ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈಗ ಪೊಲೀಸ್ ಸ್ಟೇಷನ್ನಲ್ಲಿ ಅಥವಾ ಹಾಸ್ಪಿಟಲ್ಗಳಲ್ಲಿ ಅವ್ರದ್ದೇ ಆದಂಥ ನಿಗದಿತ ಟೈಮಿಂಗ್ಸ್ ಇರುತ್ತೆ, ಟ್ವೆಲ್ ಅವರ್ಸು ಟೆನ್ ಅವರ್ಸ್ ಅಂತ ಡ್ಯೂಟಿ ಅವರ್ಸ್ ಇರುತ್ತೆ.
ಡಾಕ್ಟ್ರುಗಳು ಅವ್ರದ್ದು. ಹೌದೌದು. ಹ್ಞೂ
ನಮಗೆ ಡ್ಯೂಟಿ ಅವರ್ಸ್ ಇಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಬೇಕು, ಆಯಿತಾ? ಮುನ್ನೂರ ಅರವತ್ತೈದು ದಿನ ಜನಸ್ನೇಹಿ ಆಶ್ರಮದ ಬಾಗಿಲು ತೆಗೆದಿರುತ್ತೆ. ಸೊ ಈ ರೀತಿ
ಹ್ಞೂ ಈಗ ಫೈನಲ್.
ಹಾಂ ಹಾಂ
ಓಕೆ ಓಕೆ ಸರ್, ಇವಾಗ ಕೊನೆಗದಾಗಿ ಈಗ ಒಳ್ಳೇದಾಗಲಿ, ಒಂದು ಆಶ್ರಮನ ನಡೆಸ ಕಟ್ತಾ ಇದ್ರಿ. ಯಾಕೆಂದ್ರೆ ಆಶ್ರಮ ಅಂದರೆ ಯಾರಿಗೆ ನಿರ್ಗತಿಕರಿಗೆ ಒಂದು ಆಶ್ರಮದ ಮನೇನ ಮಾಡ್ಕೊಡ್ತಾ ಇದ್ರೆ, ಸೊ ಇದಕ್ಕೆ ಏನೆಲ್ಲ ಬೇಕಾಗ್ಬೋದು, ಯಾಕೆಂದ್ರೆ ಜನಗಳಿಗೋಸ್ಕರ ಮಾಡ್ತಾ ಇರೋದು ಅಂತ ಹೇಳಿದ್ರಿ. ಸೊ ಜನಗಳಿಂದ ಏನೇನು ಬೇಕು ಅದು ನೀವು ಕೇ ಹೇಳ್ಕೋಬೋದು ಸರ್.
ಸರ್, ಖಂಡಿತವಾಗ್ಲೂ ಜನರ ಸಹಕಾರ, ಪ್ರೀತಿ, ಆಶೀರ್ವಾದ ಬೇಕೇ ಬೇಕು ಸರ್ ಇದು. ಯಾಕೆಂದರೆ ತುಂಬ ಕಷ್ಟ ಆಗುತ್ತೆ ಈ ಥರದ್ದೊಂದು ಸಂಸ್ಥೆ ಕಟ್ಟೋದಕ್ಕಾಗಿರಲಿ, ಇದನ್ನು ನಿಭಾಯಿಸೋದಕ್ಕಾಗಿರಲಿ, ಇದನ್ನು ಒಂದು ಸುಂದರವಾದ ರೂಪ ತರಬೇಕು ಅಂದರೆ ಜನರ ಸಹಕಾರ ಬೇಕೇ ಬೇಕು ಸರ್. ಒಂದು ಕಲ್ಲನ್ನು ಶಿಲೆ ಮಾಡ್ದಂಗೆ ಇವಾಗ ಒಂದು ಕಲ್ಲನ್ನು ಶಿಲೆ ಮಾಡೋದಕ್ಕೆ ಜನರ ಸಪೋರ್ಟ್ ಬೇಕೇ ಬೇಕು.
ಹೌದು
ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡೋಂಥವ್ರು ಜಲ್ಲಿ ಆಗಿರ್ಬೋದು, ಮಳ್ಳಾಗಿರ್ಬೋದು, ಇಟ್ಟಿಗೆ ಆಗಿರ್ಬೋದು, ನಿಮ್ಮ ಕೈಲಾದಷ್ಟು. ಈಗ ಕಬ್ಬಣದ ರೇಟು ತುಂಬ ಆಗಿರೋದ್ರಿಂದ ನಲವತ್ತು ಮೂವತ್ತು ನಲವತ್ತು ಟನ್ ಕಬ್ಬಣ ಕೊಡಿ ಅಂದರೆ ಯಾರೂ ಕೊಡೋದಕ್ಕೆ ರೆಡಿ ಇಲ್ಲ ಸರ್.
ಹೌದೌದು.
ಹಂಗಾಗಿ ಒಂದು ಕೆ ಜಿನೋ, ಐದು ಕೆ ಜಿನೋ, ಹತ್ತು ಕೆ ಜಿನೋ ಅಥವಾ ಒಂದು ಟನ್ನೋ ನಿಮ್ಮ ಕೈಲಾದಷ್ಟು ಸಪೋರ್ಟು, ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ನಿಮ್ಮ ಕೈಲಾದಷ್ಟು ಸಿಮೆಂಟು ದಯವಿಟ್ಟು ಇಲ್ಲಿಗೆ ಡೊನೇಷನ್ ಮಾಡಿ ತಂದು ಕೊಡಿ. ಈ ಜಾಗಕ್ಕೆ ನೀವೇ ತಂದು ನೀವು ನೋಡಿ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕೊಟ್ಟರೆ ಒಂದು ಅದ್ಭುತವಾದಂಥ ಸ್ಥಳ, ಒಂದು ಅದ್ಭುತವಾದಂಥ ಧರ್ಮ ಕ್ಷೇತ್ರ. ಇದು ಧರ್ಮ ಕ್ಷೇತ್ರ ಸರ್, ಅಧರ್ಮಿಗಳಿಗೆ ಇಲ್ಲಿ ಜಾಗ ಇಲ್ಲ, ಧರ್ಮಕ್ಕೆ ಮಾತ್ರ.
ಹ್ಞೂ ಹ್ಞೂ
ಅಂದರೆ ಧರ್ಮ ಅಂದರೆ ಎಲ್ಲ ಧರ್ಮ, ಎಲ್ಲ ಧರ್ಮದವರು ಸೇರಿ ಮಾಡ್ತಿರ್ತಕ್ಕಂಥ ಒಂದು ಪುಣ್ಯವಾದ ಕೆಲಸಕ್ಕೆ ನೀವೆಲ್ಲರೂ ಕೈ ಜೋಡಿಸಿ, ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಕೈಲಾದಂಥ ಧನ ಸಹಾಯ ಆಗಿರ್ಬೋದು, ಐಟಮ್ಗಳಾಗಿರ್ಬೋದು ತಂದುಕೊಡಿ. ಸೊ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ನೀವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ನಾನು ಕೂಡ ಭಾವಿಸಿದ್ದೀನಿ. ಎಲ್ರಿಗೂ ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ನಮಸ್ಕಾರ.
ಓಕೆ ಸರ್, ತುಂಬ ಒಳ್ಳೇದಾಗಲಿ.
Thank you
actually ನೀವು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ಅಟ್ಲೀಸ್ಟು ನಾವೊಂದು ವಿಡಿಯೋ ಮುಖಾಂತರ ಜನಗಳಿಗೆ ತಲುಪಿಸೋಣ ಅನ್ನೋ ಒಂದು ಕೆಲಸ ನಮ್ಮ ಕೆಲಸ ಅಷ್ಟೇ.
thank you thank you sir.
ಹಾಂ,
ಯಾಕಂದರೆ ಏನು ಹೇಳ್ಬೇಕಂತ ಗೊತ್ತಿಲ್ಲ ಸರ್, ನನ್ನ ಕೈಲಾಗಿ ಸೇವೆ ನಾನು ಮಾಡ್ತಾಯಿದ್ದೀನಿ. ನನ್ನ ನನ್ನ ಪ್ರಾಮಾಣಿಕ ಪ್ರಯತ್ನ, ನಿಷ್ಠೆ ಅದೆಲ್ಲ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡ್ತಾಯಿದ್ದೀನಿ.
ಓಕೆ.
ಅದಕ್ಕೆ ಮೀರಿದ್ದು ಜನಗಳ ಕೈಲಿದೆ, ಅವ್ರು ಡಿಸೈಡ್ ಮಾಡ್ತಾರೆ ಒಳ್ಳೇದಾ ಕೆಟ್ಟದಾ ಅವ್ರ ಕೈಲಿದೆ ಸರ್.
ಇದು ಯಾವ ಲೆವೆಲಿಗೆ ಬರಬೇಕು ಅನ್ನೋದು ಅವ್ರ ಕೈಲಿದೆ. ಹೌದು.
ನಾವು ಇವಾಗ ನಾಳೆ ಬೇಡ ಮಾಡಬೇಡಪ್ಪ, ಇದಕ್ಕೆ ನಿಲ್ಲಿಸು, ನಾನು ಯಾರು ಏನು ಕೊಡಲ್ಲ ಅಂದರೆ ಅಲ್ಲೇ ಸ್ಟಾಪ್ ಆಗುತ್ತೆ ಅಷ್ಟೇ. ಅದು ಮಾಡಬೇಕು, ನಾವೆಲ್ಲ ಇದ್ದೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಓಪನಿಂಗಿಗೆ ನೀವು ಬರ್ತೀರಾ, ಇಷ್ಟು ನಾನು ಹೇಳ್ಬಲ್ಲೆ.
ಓಕೆ, ಒಳ್ಳೇದಾಗಲಿ sir, all the best.
Thank you thank you sir, thank you.